ಭಟ್ಕಳದ ಶಿರಾಲಿಯ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಅಧ್ಯಕ್ಷತೆಯಲ್ಲಿ ಭಟ್ಕಳ ಮತ್ತು ಮಂಕಿ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಸರ್ಕಾರದ ಯೋಜನೆಯನ್ನ ತಲುಪಿಸುವ ಕೆಲಸ ಮಾಡುತ್ತಿದ್ದೇವೆ. ನೀರಿನ ಸಮಸ್ಯೆಯನ್ನು ನನ್ನ ಗಮನಕ್ಕೆ ತಂದಿದ್ದು, ಈ ಕುರಿತು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳ ಸಭೆಯನ್ನು ಕರೆದು ನಮ್ಮ ಸರ್ಕಾರ 4 ಲಕ್ಷ ಕೋಟಿ ಬಜೆಟ್ ಮಾಡಿದರೂ ಸಹ ನೀರಿನ ಸಮಸ್ಯೆ ಪರಿಹಾರ ಮಾಡಲು ಸಾಧ್ಯವಾಗಿಲ್ಲ. ಆದರೆ ಮುಂದಿನ ವರ್ಷ ಈ ನೀರಿನ ಸಮಸ್ಯೆ ಕ್ಷೇತ್ರದಲ್ಲಿ ತಲೆದೂರುವುದಿಲ್ಲ ಎಂದು ಹೇಳಿದರು. ಕಾರಣ, ಶರಾವತಿ ನದಿಯ ನೀರನ್ನು ಹೊನ್ನಾವರ ಮಾಗೋಡ್ನಿಂದ ಭಟ್ಕಳದ ಗೊರಟೆಯ ತನಕ ಕುಡಿಯುವ ನೀರಿನ ಸರಬರಾಜು ಯೋಜನೆಗೆ 240 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಬಿಡುಗಡೆ ಮಾಡಲಾಗಿದ್ದು, ಸದ್ಯ ಪೈಪ್ಲೈನ್ ಕಾಮಗಾರಿ ಹಂತದಲ್ಲಿದೆ. ಇದರ ಜೊತೆಗೆ ಭಟ್ಕಳ ಪುರಸಭೆಗೆ ಪ್ರತ್ಯೇಕವಾಗಿ 37 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಕೆಲಸ ನಡೀತಾ ಇದೆ. ಈಗ ಉದಾಹರಣೆಗೆ ಹೋಗ್ಬೇಕಾದ್ರೆ ಇಲ್ಲಿ ಭಟ್ಕಳ ಸರ್ಕಲ್ ನೋಡ್ಬೋದು ನೀವು. ಆ ಕಡೆ ಸಾಗರ್ ರೋಡ್, ಈ ಕಡೆ ಬಂದರ್ ರೋಡ್, 25 ಕೋಟಿ ರೂಪಾಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದು ಪರ್ಮನೆಂಟ್ ವರ್ಕ್ ಮಾಡ್ತಾ ಇದ್ದಾರೆ. ಹೋದ ಸಲ ನಾನು ಇರುವಾಗಲೇ ಮಾಡಿದ್ದೆ, ಒಂದು 12 ಕೋಟಿ ರೂಪಾಯಿ ಹಾಕಿ ಅದಕ್ಕೆ ಕಡೆ ಲೈಟು ಹಾಕ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈಗ ಹಾಗಲ್ಲ, ಕಾಂಕ್ರೀಟ್ ರೋಡ್ ಮಾಡಿ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಅಲ್ಲಲ್ಲಿ ಪ್ರತಿಯೊಂದು ಪಂಚಾಯತಲ್ಲೂ ಮಿನಿಮಮ್ 1 ಕೋಟಿ ರೂಪಾಯಿ ವರ್ಕ್ ನಡೀತಾ ಇದೆ. ಅದು ಕೆಲವರಿಗೆ ಅಸಮಾಧಾನ, ನನಗೆ ಗೊತ್ತಿಲ್ಲದೆ ಅಲ್ಲಿ ಕೆಲಸ ಆಗ್ತದೆ, ನಮ್ಮ ಗಮನಕ್ಕೆ ಬರದೆ ಅಲ್ಲಿ ಕೆಲಸ ಆಗ್ತದೆ ಅಂತ. ಕೆಲವೊಂದು ನಾವು ಕಾಂಟ್ರಾಕ್ಟರ್ ಯಾರಿದ್ದಾರೆ ಎಲ್ಲರಿಗೂ ನಾವು ಕೆಲಸ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋದು.
ಹೊನ್ನಾವರ ಮಂಕಿಯಲ್ಲಿಯೂ ಸಹ 106 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇನ್ನೂ ಟೆಂಡರ್ ಆಗಬೇಕಾಗಿದ್ದು, ಭಟ್ಕಳ ಜಾಲಿಯ ಪಟ್ಟಣ ಪಂಚಾಯತ್ನಲ್ಲಿ 86 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕುಡಿಯುವ ನೀರಿನ ಯೋಜನೆ ಬಿಡುಗಡೆಯಾಗಬೇಕಾಗಿದ್ದು ಸರ್ಕಾರದ ಹಂತದಲ್ಲಿದೆ ಎಂದರು.
ಮತ್ತು ನಮ್ಮ ಕಾರ್ಯಕರ್ತರು ಇರ್ತಾರೆ, ನಮ್ಮ ಮುಖಂಡರು ಇರ್ತಾರೆ. ಪ್ರತಿಯೊಂದು ವಾರ್ಡಲ್ಲಿ 2-3 ಜನ ಪಂಚಾಯತ್ ಮೆಂಬರ್ ಇರ್ತಾರೆ, ಮುನ್ಸಿಪಾಲ್ಟಿ ವಾರ್ಡಲ್ಲಿ ಮುನ್ಸಿಪಾಲ್ಟಿ ಮೆಂಬರ್ ಇರ್ತಾರೆ, ಪಟ್ಟಣ ಪಂಚಾಯತ್ ವಾರ್ಡಲ್ಲಿ ಪಟ್ಟಣ ಪಂಚಾಯತ್ ಮೆಂಬರ್ ಇರ್ತಾರೆ. ಅದಲ್ಲದೆ ನಾಮಿನೇಟ್ ಮೆಂಬರ್ ಇದ್ದಾರೆ. ಕೆಲವು ಸಂಘ ಸಂಸ್ಥೆಗಳಿಗೆ ಕಮಿಟಿಗೆ ಮೆಂಬರನ್ನು ಮಾಡಿದ್ದೇನೆ. 14 ಜನ ಗ್ಯಾರಂಟಿ ಕಮಿಟಿ ಮೆಂಬರ್ ಇದ್ದಾರೆ. ನೀವೆಲ್ಲರೂ ಬರೋದು 2 ತಿಂಗಳ, ಹೆಚ್ಚಂದರೆ ಏಪ್ರಿಲ್ ಮೇ. ದೇವರ ಅನುಗ್ರಹದಿಂದ ಪ್ರಪಂಚದಲ್ಲಿ ಎಲ್ಲಿ ಮಳೆ ಬೀಳದಿದ್ರೂ ಜೂನಲ್ಲಿ ನಮಗೆ ಮಳೆ ಬಿದ್ದೇ ಬೀಳ್ತದೆ. 2 ತಿಂಗಳ ಸ್ವಲ್ಪ ಸಹಾಯ ಮಾಡಬೇಕು ತಾವೆಲ್ಲರೂ ಸೇರಿಕೊಂಡು. ಇದು ಮಾನವೀಯತೆ ದೃಷ್ಟಿಯಿಂದ ಮಾಡಬೇಕು. ಎಲ್ಲನೂ ಸರ್ಕಾರನೇ ಮಾಡಬೇಕು ಅಥವಾ ನಾವೇ ಮಾಡಬೇಕು ಅನ್ನುವಂಥದ್ದು ಇಟ್ಕೊಳ್ಬಾರ್ದು. ಅಥವಾ ಸರ್ಕಾರ ದುಡ್ಡು ಕೊಡುವ ವ್ಯವಸ್ಥೆ ಮಾಡ್ತೀನಿ, ನೀವಾದರೂ ಅವರಿಗೆ ನೀರಿನ ಸಮಸ್ಯೆ ಆಗದೇ ಇದ್ದಾಗೆ ಎಲ್ಲೂ ಕೊಡ ಹಿಡ್ಕೊಂಡು ನಿಲ್ಲದೆ ಇದ್ದಂಗೆ ಮಾಡಿ.
ಭಟ್ಕಳದಲ್ಲಿ ವಿದ್ಯುತ್ ಘಟಕ ನಿರ್ಮಾಣ ಹಂತದಲ್ಲಿದ್ದು, ಅದು ಸಹ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯುತ್ ಸಮಸ್ಯೆಗಳು ತಲೆದೂರುವುದಿಲ್ಲ. ಎಲ್ಲ ನನ್ನ ಕ್ಷೇತ್ರದಲ್ಲಿ ಅಂಗನವಾಡಿಗಳು ಸ್ವಂತ ಕಟ್ಟಡದಲ್ಲಿರಬೇಕು. ಅದಕ್ಕಾಗಿ ಈ ವಿಚಾರದಲ್ಲಿ ಕಾರ್ಯಪ್ರವೃತ್ತರಾಗಿದ್ದೇವೆ. ಒಮ್ಮೆಲೆ 2,000 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಯ ಗುದ್ದಲಿ ಪೂಜೆ ಮಾಡುವ ಆಲೋಚನೆ ಇದ್ದು, ಅದರಂತೆ ಪಂಚಾಯತ್ ಮಟ್ಟದಲ್ಲಿ 1 ಕೋಟಿ ರೂಪಾಯಿ ಕಾಮಗಾರಿ ನಡೆಯುತ್ತಿದೆ. ಸದ್ಯ ಭಟ್ಕಳದಲ್ಲಿ ಸಾಗರ ರಸ್ತೆ, ಬಂದರ್ ರಸ್ತೆ 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಕಾಮಗಾರಿಯೂ ನಡೆಯುತ್ತಿದ್ದು, ಅದು ಸಹ ಕ್ಷೇತ್ರದಲ್ಲಿ ಶಾಶ್ವತ ಅಭಿವೃದ್ಧಿಯಾದಂತಾಗಲಿದೆ. ಇನ್ನೂ ಕಾರ್ಯಕರ್ತರು ಯಾವುದೇ ಗೊಂದಲಕ್ಕೆ ಒಳಗಾಗದೆ ಯಾವುದೇ ಸಮಸ್ಯೆಗಳು ಇದ್ದರೆ ನೇರವಾಗಿ ನನ್ನ ಬಳಿಯೇ ಬಂದು ಮಾತನಾಡಬೇಕು ಹೊರತು ಪಕ್ಷಕ್ಕೆ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕು ಎಂದರು.
ನಮ್ಮ ಪಕ್ಷಕ್ಕೆ ತುಂಬ ಒಳ್ಳೆ ಕೆಲಸ ಆಗುತ್ತೆ. ಯಾಕಂದರೆ ನೀರು ಎಲ್ಲರಿಗೂ ಸಿಗುವಂತಾಗುತ್ತೆ ಈ ಥರ ಕೆಲಸ ಮಾಡಿದರೆ. ಅದಕ್ಕೆ ನಮ್ಮ ಸಹಕಾರನೂ ಇರುತ್ತೆ. ಆದರೆ PDOಗಳ ಕೆಲಸ ಜಾಸ್ತಿ ಇರುತ್ತೆ. ನಾವು ಯುಟಿಲೈಸೇಷನ್ ಮಾಡಲಿಕ್ಕೆ ತಾವು ನಮ್ಮ ಕಾರ್ಯಕರ್ತರಿಂದಲೂ PDO ಮತ್ತು ಕಾರ್ಯದರ್ಶಿಗಳಿಗೆ ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಡಬೇಕು. ಮತ್ತು ಎಲ್ಲಿ ಇಲ್ಲ ಅಂತೇಳಿ ವಾಟರ್ ನಿಮ್ಮ ಏನು ತಾಲೂಕಾ EO ಇದ್ದಾರೆ, ಕಾರ್ಯನಿರ್ವಹಣಾಧಿಕಾರಿ ನೀರಾವರಿಯವರು, ತಕ್ಷಣ ಅಲ್ಲಿ ಒಂದು 3 ತಿಂಗಳು ಈಗ ಬರುವಂಥದ್ದು. ಇದರಲ್ಲಿ ಒಂದು ಲಾಬಿ ನಡೀತೆ, ನನ್ನ ಅನುಭವದಲ್ಲಿ ಹೇಳ್ತಾ ಇರೋದು.
ಹಾಗಾಗಿ ಇದೊಂದು ವರ್ಷ ಈ ಸಮಸ್ಯೆ ಇರ್ಬೋದು, ಮುಂದಿನ ದಿನದಲ್ಲಿ ಬರುವ ವರ್ಷ ಈ ಸಮಸ್ಯೆ ಬರೋದಿಲ್ಲ. ಯಾಕೆಂದರೆ ನಾವು ಮಾಗೋಡಿಂದ ಶರಾವತಿ ನದಿಯಿಂದ ಗೊರಟೆವರೆಗೆ 240 ಕೋಟಿ ರೂಪಾಯಿ ನೀರನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಟೆಂಡರ್ ಆಗಿ ವರ್ಕ್ ಸ್ಟಾರ್ಟ್ ಆಗಿದೆ. ಇದು ಮೇನ್ ಲೈನಿಗೆ ಮಾತ್ರ, ಅಂದರೆ ಎಲ್ಲೆಲ್ಲಿ ನಮ್ಮದು ಮೊದಲಿನ ಟ್ಯಾಂಕ್ ಇದೆ ಅದಕ್ಕೆ ಮಾತ್ರ ಕನೆಕ್ಷನ್ ಕೊಡಲಿಕ್ಕೆ 240 ಕೋಟಿ ರೂಪಾಯಿ. ಪೈಪ್ ಲೈನ್ ಈಗ 100 ಕೋಟಿ ರೂಪಾಯಿ ಪೈಪ್ ಲೈನ್ ನಡೀತಾ ಇದೆ ಪ್ರತಿಯೊಂದು ಕಡೆ. ಅದಲ್ಲದೆ ಭಟ್ಕಳ ಟೌನಿಗೆ ಪುರಸಭೆಗೆ ಸಪರೇಟಾಗಿ ಮತ್ತೆ 37 ಕೋಟಿ ರೂಪಾಯಿ ಟೆಂಡರನ್ನು ಕರೆದು ಅಲ್ಲಿಯೂ ನೀರಿನ ಸಮಸ್ಯೆ ಬರಬಾರದು ಅಂತೇಳಿ ಮುಂಜಾಗ್ರತೆಯಾಗಿ ನಾವಲ್ಲಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ವಿಶೇಷವಾಗಿ ಮಂಕಿ ಪಟ್ಟಣ ಪಂಚಾಯತಿ ಅಲ್ಲಿ 106 ಕೋಟಿ ರೂಪಾಯಿ ಇಡೀ ಮಂಕಿಗೆ ಮಾತ್ರ ನೀರಿನ ಸಮಸ್ಯೆ ಅಲ್ಲಿ ಬಹಳ ಇದೆ. ಒಂದು ಕಡೆ ಹೋದರೆ ಉಪ್ಪು ನೀರು, ಇನ್ನೊಂದು ಕಡೆ ಹೋದರೆ ನೀರೇ ಇಲ್ಲ, ಬೋರ್ ಹೊಡೆದ್ರೂ ನೀರು ಬರೋದಿಲ್ಲ. ಅದು ಹಾಗೆ ಮಾಗೋಡಿಂದ ಶರಾವತಿಯಿಂದನೇ ಮಂಕಿಗೆ ಮಾತ್ರ ಮತ್ತೆ.
ಎಕ್ಸ್ಟ್ರಾ ಲೈನನ್ನು ತಂದು ಅಲ್ಲಿ ಕೊಡಬೇಕು, ಅಲ್ಲಿ ನೀರಿನ ಸಮಸ್ಯೆ ಕ್ಲಿಯರ್ ಮಾಡಬೇಕು ಅಂದರೆ ಅಲ್ಲಿ 104 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಇನ್ನು ಯಾರಿಗೆ ಆಗಲಿಲ್ಲ, ಈ ವಾರದಲ್ಲಿ ಆಗ್ತದೆ. ಅಂದರೆ ನಾವು
ಹಣದ ಲಭ್ಯತೆಯ ಕೊರತೆಯಿಂದ ಈ ಬಾರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಘೋಷಣೆ ಮಾಡಿಲ್ಲವಾಗಿದ್ದು, ಮುಂದಿನ ಬಜೆಟ್ನಲ್ಲಿ ಘೋಷಣೆಯ ನಿರೀಕ್ಷೆ ಇದೆ. ಇಲ್ಲವಾದಲ್ಲಿ ನಾನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲಿದ್ದೇವೆ. ಕುಮಟಾ, ಹೊನ್ನಾವರ ಅಥವಾ ಭಟ್ಕಳ ಈ ಮೂರು ಭಾಗದಲ್ಲಿ ಆಗುವ ನಿರೀಕ್ಷೆ ಇದೆ. ಇಡಗುಂಜಿ ಮತ್ತು ಜಲವಳ್ಳಿ ಕರ್ಕಿ ನಡುವೆ ಸೇತುವೆ ಈ ಹಿಂದೆ ನಾನು ಶಾಸಕನಾಗಿದ್ದ ಅವಧಿಯಲ್ಲಿ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದು, ಆ ಬಳಿಕ ಬಂದವರು ಸಹ ಅದರ ನಿರ್ಮಾಣವನ್ನು ಸಹ ಮಾಡಿಲ್ಲ. ಈಗ ಮತ್ತೆ ಸರ್ಕಾರದಿಂದ ಸೇತುವೆ ಕಾಮಗಾರಿಯನ್ನು ಘೋಷಣೆ ಮಾಡಿಕೊಂಡು ಬಂದಿದ್ದು, ಈ ಕೆಲಸ ಮಾಡಲಿದ್ದೇವೆ. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸಾಯಿ ಗಾಂವ್ಕರ್ ಮಾತನಾಡಿ, ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂದರೆ ಅವರ ಸಮಸ್ಯೆ ಮತ್ತು ಅವರ ಅಭಿಪ್ರಾಯಗಳನ್ನು ಆಲಿಸುವ ಉದ್ದೇಶ ಆಗಿದೆ. ಬಿಜೆಪಿ ಕೋಮುವಾದಿ ಪಕ್ಷವಾಗಿದ್ದು, ಜೆಡಿಎಸ್ ಜಾತ್ಯತೀತ ಪಕ್ಷವಾದರೂ ಸಹ ಬಿಜೆಪಿಯಂತಹ ಕೋಮುವಾದಿ ಪಕ್ಷದ ಜೊತೆಗೆ ಕೈಜೋಡಿಸಿ ಜನರನ್ನು ದಾರಿ ತಪ್ಪಿಸುವ ಕೆಲಸವನ್ನ ಜೆಡಿಎಸ್ ಬಿಜೆಪಿ ಮಾಡುತ್ತಿದೆ ಎಂದರು.
ನಮ್ಮ ಕೆಪಿಸಿಸಿ ನಮ್ಮ ಅಧ್ಯಕ್ಷರು, ಸರ್ಕಾರ ಅಂದರೆ ನಮ್ಮ ಮಂತ್ರಿಗಳು, ಮಂತ್ರಿಗಳಂದರೆ ಸರ್ಕಾರ. ಇವತ್ತು ಸರ್ಕಾರವೇ ತಮ್ಮ ಮುಂದಿದೆ. ತಮ್ಮ ಪ್ರಾಬ್ಲಮ್ಗಳನ್ನು ತಾವು ಹೇಳ್ಕೊಳ್ಳೋಕ್ಕೋಸ್ಕರ ಸರ್ಕಾರದ ನಡೆ ಕಾಂಗ್ರೆಸ್ ಕಾರ್ಯಕರ್ತರ ಕಡೆ ಈ ಒಂದು ಸಭೆಯ ಮೂಲ ಉದ್ದೇಶ. ಅದರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆ, ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು. ಇನ್ನು 2028ಕ್ಕೆ ಮತ್ತೆ ಚುನಾವಣೆ ಬರಲಿದೆ. ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ಮಾಡುವ ಉದ್ದೇಶವನ್ನು ಹೊಂದಿದೆ. ನಾವು ಮಾಡೇ ಮಾಡ್ತೀವಿ. ಆದರೂ ಕೂಡ ಈ ಸಲ ಎಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಆರಿಸಿ ಬಂದಿದ್ದೀವೋ ಆ ಮಟ್ಟಕ್ಕಿಂತ ಹೆಚ್ಚು ಮಟ್ಟದಲ್ಲಿ ನಾವು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕೆಂಬ ಸದುದ್ದೇಶವನ್ನು ಇಟ್ಟುಕೊಂಡು ಬೂತ್ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ ಕಾರ್ಯಕರ್ತರನ್ನು ಸಂಘಟಿಸುವ ಒಂದು ಉದ್ದೇಶವನ್ನು ನಾವು ಇವತ್ತು ಹೊಂದಿದ್ದೇವೆ.
ಪ್ರಾಸ್ತಾವಿಕವಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮಂಕಿ ಅಧ್ಯಕ್ಷ ಗೋವಿಂದ ನಾಯ್ಕ್ ಮಾತನಾಡಿ, ಈ ಹಿಂದೆ ಸಚಿವರಾದವರು ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿರುತ್ತಿದ್ದರು. ಆದರೆ ಸಚಿವ ಮಂಕಾಳ ವೈದ್ಯ ಅವರು ತಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಪಾಲು ಜನರೊಂದಿಗೆ, ಕಾರ್ಯಕರ್ತರೊಂದಿಗೆ ಬೆರೆತು ಅವರು ಕೆಲಸವನ್ನ, ಸರ್ಕಾರದ ಅಭಿವೃದ್ಧಿ ಕಾರ್ಯವನ್ನ ಮಾಡುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬ ಕಾರ್ಯಕ್ರಮದೊಂದಿಗೆ ಕಾರ್ಯಕರ್ತರಿಂದ ಅಹವಾಲು ಸ್ವೀಕರಿಸುವ ಚಿಂತನೆಯನ್ನ ಹಾಕಿಕೊಂಡಿದ್ದು, ಪಕ್ಷವನ್ನ ಇನ್ನಷ್ಟು ರೀತಿಯಲ್ಲಿ ಬಲವರ್ಧನೆಗೆ ಮುನ್ನಡಿ ಇಟ್ಟಿದ್ದಾರೆ ಎಂದರು. ವೇದಿಕೆಯಲ್ಲಿ ಗ್ಯಾರಂಟಿ ಯೋಜನೆ ಸಮಿತಿ ಮಂಕಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷೆ ಉಷಾ ನಾಯ್ಕ್, ಪುರಸಭೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಲ್ತಾಫ್ ಖರೂರಿ ಸೇರಿದಂತೆ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದರು. ಉದಯ ನಾಯ್ಕ್, Nudisiri news, Bhatkal.